ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳಿ, ಬಹುತೇಕ ಇವತ್ತು ಎಲ್ಲರೂ ಉಪವಾಸ ಮಾಡ್ತಾರೆ, ಶಿವನನ್ನ ಜಪಿಸ್ತಾರೆ, ಆರಾಧಿಸ್ತಾರೆ, ಪೂಜಿಸ್ತಾರೆ, ಭಜನೆ ಇವೆಲ್ಲ ಮಾಡ್ತಾರೆ. ಮುಖ್ಯವಾಗಿ ಅಂದರೆ ಇವತ್ತು ತ್ರಿಕೂಟೇಶ್ವರನ ದರ್ಶನ ಮಾಡಬೇಕು. ಗದಗದಲ್ಲಿ ತ್ರಿಕೂಟೇಶ್ವರ ಅಂತ ದೇವಸ್ಥಾನ ಇದೆ, ಐತಿಹಾಸಿಕ ದೇವಸ್ಥಾನ. ಎರಡು ಹಂತದಲ್ಲಿ ಅದನ್ನು ಕರೀತಾರೆ ಇತಿಹಾಸ ತಜ್ಞರು. 8ನೇ ಶತಮಾನದಲ್ಲಿ ಈ ದೇವಸ್ಥಾನ ರಚನೆ ಆಗಿದೆ ಅಂತ ಕೆಲವರು, 11ನೇ ಶತಮಾನದಲ್ಲಿ ರಚನೆ ಆಗಿದೆ ಅಂತ. ಆದರೆ ಏನೇ ಆಗಲಿ, ಇಲ್ಲಿ ತ್ರಿಕೂಟೇಶ್ವರ ಅಂದ್ರೆ ಈಶ್ವರ, ಬ್ರಹ್ಮ ವಿಷ್ಣು ಮಹೇಶ್ವರ ಮೂರೂ ಕೂಡ ಒಂದೇ ಸ್ಥಳದಲ್ಲಿ ಏಕಕಾಲದಲ್ಲಿ ಉದ್ಭವ ಆಗಿರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿರುವಂಥ ದೇವಸ್ಥಾನ ಇಲ್ಲಿ. ಇದೊಂದು ಐತಿಹಾಸಿಕ ಪ್ರಸಿದ್ಧವಾದಂಥ ದೇವಸ್ಥಾನ, ಪುರಾಣ ಪ್ರಸಿದ್ಧವಾದಂಥ ದೇವಸ್ಥಾನ. ನೀವು ವಾರಣಾಸಿಗೆ ಹೋದಷ್ಟು ಪುಣ್ಯಕಾಲ ಅಥವಾ ಪುಣ್ಯ ಇಲ್ಲಿ ಈ ದೇವಸ್ಥಾನ ದರ್ಶನದಿಂದ ನಿಮ್ಗೆ ಸಿಗತ್ತೆ, ಪ್ರಾಪ್ತಿ ಆಗತ್ತೆ. ಅದಕ್ಕೆ ಇದಕ್ಕೆ ಏನು ಹೇಳ್ತಾರೆ ಅಂತ ಕೇಳಿದ್ರೆ ಪಾಪಹರ ತ್ರಿಕುಟೇಶ್ವರ ಅಂತ ಇಲ್ಲಿ ಗದಗದಲ್ಲಿ ಇದೆ. ಬಹುತೇಕ ನಾಡಿನ ಭಕ್ತರು ಇಲ್ಲಿ ಬರ್ತಾರೆ, ಇವತ್ತು ದರ್ಶನ ಪಡೀತಾರೆ. ಯಾಕಂತ ಕೇಳಿದ್ರೆ ಇಲ್ಲಿ ಅದ್ಭುತವಾದಂಥ ಶಕ್ತಿ, ಭಕ್ತಿ ಇದೆ ಇಲ್ಲಿ. ಸೊ ಹಾಗಾಗಿ ಈ ತ್ರಿಕೂಟೇಶ್ವರನ ಇತಿಹಾಸ ಬಹುದೊಡ್ಡ ಪ್ರಸಿದ್ಧಿ ಇದೆ. ಇವತ್ತು ಇಲ್ಲಿ ಬಹಳಷ್ಟು ಭಕ್ತರು ಬಂದು ದರ್ಶನ ಪಡೆದ್ರು. ಆ ಎಲ್ಲ ದರ್ಶನದ ನಿಮ್ಮ ದರ್ಶನ ಮಾಡಿಸ್ತಾ ಇದೀವಿ, ನೀವು ಸೈಡ್ ತೋರಿಸ್ತಾ ಇದ್ದೀನಿ. ಮತ್ತು ಯಾರ್ಯಾರು ಎಲ್ಲೆಲ್ಲಿ ಇರ್ತೀರೋ ನಿಮ್ಗೆ ಆ ದರ್ಶನಕ್ಕೆ ಹೋಗೋದಕ್ಕೆ ಆಗದೇ ಇದ್ರು ಕೂಡ ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಮತ್ತು ಇದರ ಮಹತ್ವ, ಇದರ ವಿಶೇಷತೆ, ಇವತ್ತು ನಡೀತಕ್ಕಂಥ ದೇವಸ್ಥಾನದಲ್ಲಿ ಇರುವಂಥ ಕಾರ್ಯಕ್ರಮಗಳು ಅಲ್ಲೆಲ್ಲ ಏನು ನೀವು ದರ್ಶನ ಪಡೆದ್ರೆ ಏನು ಎಂಥ ಭಾಗ್ಯ ಸಿಗುತ್ತೆ ಅಂತ. ಇನ್ನೊಂದು ಏನು ಅಂತ ಕೇಳಿದ್ರೆ, ಮುಖ್ಯವಾಗಿ ಮಹಾಶಿವರಾತ್ರಿ ದಿನದಂದು ಒಂದೇ ದಿನ, ಅದು ನಿಮ್ಗೆ ಹೇಳೋದು, ಒಂದೇ ದಿನ ಮಹಾಶಿವರಾತ್ರಿ ದಿನದಂದು ತ್ರಿಕೂಟೇಶ್ವರ ದರ್ಶನ, ಅಣ್ಣಿಗೇರಿಯ ಅಮೃತೇಶ್ವರ ದರ್ಶನ, ಹೊಂಬಳದ ಶಂಕರಲಿಂಗೇಶ್ವರ ದರ್ಶನ, ಮೂರು ದರ್ಶನ ನೀವು ಮಾಡಿದ್ರೆ ವಾರಣಾಸಿಗೆ ಹೋಗಿ ಆ ಈಶ್ವರನನ್ನ ದರ್ಶನ ಮಾಡಿದಷ್ಟು, ಪೂಜಿಸಷ್ಟು ಭಕ್ತಿ ಮತ್ತು ಪುಣ್ಯ ಪ್ರಾಪ್ತಿ ಆಗತ್ತೆ ಅಂತ. ಸೊ ಅದರ ಬಗ್ಗೆ ವೇದಮೂರ್ತಿ ಪಂಡಿತ ರತ್ನಾಕರ ಭಟ್ರು ಈ ಬಗ್ಗೆ ಹೇಳಿದಾರೆ. ಏನು ಹೇಳಿದ್ದಾರೆ ನೀವು ಕೇಳಿ ತೋರಿಸ್ತೇನೆ ಈಗ.
ಜಲ್ದಿ ಜಲ್ದಿ ಮುಂದೆ.
ನೀವು ರೈಟ್ ಟೈಮ್ ಬಂದಿದ್ರೆ ಅದ.
ಇವತ್ತ ಮಹಾಶಿವರಾತ್ರಿ, ಮಾಘವದ್ಯ ಚತುರ್ದಶಿ. ಇವತ್ತೇನಂತಂದ್ರೆ ತ್ರಯೋದಶಿ ಮೇಲೆ ಚತುರ್ದಶಿ ಬರುವಂತಹದ್ದಾಗಿದೆ. ನಿಶೀತಿ ಕಾಲದೊಳಗೆ, ರಾತ್ರಿ ಕಾಲದೊಳಗೆ ಚತುರ್ದಶಿ ಎಂದಿರ್ತದ, ಅವತ್ತ ಮಹಾಶಿವರಾತ್ರಿ ಕಾರ್ಯಕ್ರಮವನ್ನು ಮಾಡಬೇಕು ಅಂತಕೊಂಡು ಧರ್ಮಸಿಂಧು ಹಾಗೂ ಉಳಿದ ಗ್ರಂಥಗಳಲ್ಲಿ ಅದ. ಇವತ್ತು ಮುಂಜಾನೆ ತ್ರಯೋದಶಿ ಇದ್ದು ಮತ್ತು ಸಾಯಂಕಾಲದೊಳಗೆ ಚತುರ್ದಶಿ ಕೂಡೋದ್ರಿಂದ ಇವತ್ತೇ ಮಹಾಶಿವರಾತ್ರಿಯನ್ನು ಮಾಡಲಾಗಿದೆ. ಈ ಗದಗಿನಲ್ಲಿ ಈ ತ್ರಿಕುಟೇಶ್ವರ ದೇವಸ್ಥಾನದಿಂದ ಬಹಳ ಪ್ರಸಿದ್ಧಿಯಾಗಿದೆ. ಯಾಕಂತಂದರೆ ಇಲ್ಲಿರ್ತಕ್ಕಂಥ ತ್ರಿಕುಟೇಶ್ವರ ದೇವಸ್ಥಾನ ಏನಂತ ಹೇಳಿದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ ಕೂಡಿಕೊಂಡು ಇಲ್ಲಿ ತ್ರೀ ಅಂದರೆ ಮೂರು, ಕೂಟ ಅಂದರೆ ಶಿರಗಳು, ಈ ಮೂರು ಲಿಂಗಗಳು ಕೂಡೋದ್ರಿಂದ ಇದಕ್ಕೆ ತ್ರಿಕುಟೇಶ್ವರ ತ್ರಿಕುಟೇಶ್ವರ ಅಂತಾರೆ. ಇವತ್ತು ಮಹಾಶಿವರಾತ್ರಿ ತ್ರಿಕುಟೇಶ್ವರ ದೇವಸ್ಥಾನದಲ್ಲಿ ಮುಂಜಾನೆ, ಮಧ್ಯಾಹ್ನ ಮತ್ತು ರಾತ್ರಿ. ಈಗ ಮುಂಜಾನೆ ಪೂಜೆ ಆತೀಗ ಎಲ್ಲರೂ ಕೂಡಿಕೊಂಡು ಲಘುರುದ್ರಾಭಿಷೇಕ ಮಾಡಿ ಒಂದು ಸಹಸ್ರನಾಮ ಪೂರ್ವಕವಾಗಿ ಬಿಲ್ವಾರ್ಚನೆ ಮಾಡುವಂತಹದ್ದಾತು. ಅವರು ಪ್ರಾರ್ಥನೆ ಮಾಡಿಕೊಳ್ಳೋ ಪ್ರಕಾರವಾಗಿ ಇಲ್ಲಿ ಈಗ ಪೂಜೆ ಆಯ್ತು. ಸಾಯಂಕಾಲ ಸಹಿತ ಯಾಮ ಪೂಜೆಗೆ ಎಲ್ಲ ಬ್ರಾಹ್ಮಣರು ಬರ್ತಾರೆ, ಒಳ್ಳೆಯ ಭಕ್ತಿ ಭಾವದಿಂದ ಮಾಡುವಂಥವ್ರಾಗ್ತಾರೆ. ಈ ತ್ರಿಕುಟೇಶ್ವರ ದೇವಸ್ಥಾನ ಕೆಲವೊಂದು 8ನೇ ಶತಮಾನ ಅಂತಾರೆ, ಕೆಲವೊಂದು 11ನೇ ಶತಮಾನ ಪ್ರತೀತಿಯದ. ಇವತ್ತು ಮಹಾಶಿವರಾತ್ರಿ ಯಾರು ಭಕ್ತಿಪೂರ್ವಕವಾಗಿ ದರ್ಶನಂ ಬಿಲ್ಲವೃಕ್ಷಾಣ ಸ್ಪರ್ಶನಂ ಪಾಪನಾಶನಂ ಅಘೋರ ಪಾಪನಾಶಾಯ ಏಕ ಬಿಲ್ವಂ ಶಿವಾರ್ಪಣಂ. ಒಂದು ತುಳಸಿ ದಳ ಸಾಕು. ಆ ಬಿಲ್ವ ವೃಕ್ಷ ನೋಡಿದ್ರನ್ನ ಎಲ್ಲ ಪಾಪಗಳು ಹೋಗ್ತಾವು. ಆ ಒಂದು ಬಿಲ್ವವನ್ನು ಇವತ್ತಿನ ದಿವಸ ನಮಃ ಶಿವಾಯ ಪೂರ್ಣ ಮಂತ್ರದಿಂದ ಆತನಿಗೆ ಅರ್ಪಣಾ ಮಾಡಿದ್ದಾದ್ರೆ ಮೂರು ಜನ್ಮದ ಪಾಪಗಳು ಹೋಗ್ತಾವು, ಅವರಿಗೆ ಜ್ಞಾನ ಅಂಬುದು ಮತ್ತು ಕಲ್ಯಾಣ ಆಗ್ತದೆ ಅಂತ ತಿಳ್ಕೊಂಡು ಇವತ್ತಿನ ಮಹಾಶಿವರಾತ್ರಿ. ಪ್ರತಿ ತಿಂಗಳು ಶಿವರಾತ್ರಿ ಆಗ್ತದೆ, ಆದರೆ ಮಾಘ ಬಹುಳ ಚತುರ್ದಶಿ ಏನದಲ್ಲ ಅತಿ ಮಹತ್ವವಾದಂಥ ಈ ಶಿವರಾತ್ರಿ. ಈ ಶಿವರಾತ್ರಿ ದಿವಸ ಅನೇಕ ಸುತ್ತಮುತ್ತಲಂಥ ಗ್ರಾಮರೆಲ್ಲರೂ ಬಂದು ಆ ತ್ರಿಕೂಟೇಶ್ವರ ದರ್ಶನ ಮಾಡಿ ಪುನೀತರಾಗ್ತಾರೆ. ಅಂತ ಈ ಮಹಾಶಿವರಾತ್ರಿ ದಿವಸ ಯಾರು ಭಕ್ತಿಪೂರ್ವಕವಾಗಿ ಆ ತ್ರಿಕೂಟೇಶ್ವರ ದರ್ಶನ ಮಾಡ್ತಾರ ಅವ್ರಿಗೆ ಏನಂತಂದ್ರೆ ಅನೇಕವಾದಂಥ ಪುಣ್ಯ ಲಭಿಸ್ತದೆ ಅಂತಕೊಂಡು ಹೇಳ್ದ. ಮತ್ತು ಈ ಗದಗ ಬೆಟಗೇರಿ ಇಲ್ಲಿ ಹೊಂಬಳ ಹಾಗೂ ಇಲ್ಲಿ ಅಣ್ಣಿಗೇರಿ ಅಂತ ಗ್ರಾಮವ, ಇಲ್ಲಿ ಒಂದೊಂದು ಈಶ್ವರದ ಯಾರು ತ್ರಿಕೂಟೇಶ್ವರ ದರ್ಶನ, ತ್ರಿಕೂಟೇಶ್ವರ ಪೂಜಾ, ಅಣ್ಣಿಗೇರಿ ಅಮೃತಲಿಂಗೇಶ್ವರ ದರ್ಶನ ಮತ್ತು ಪೂಜಾ, ಹೊಂಬಳ ಶಂಕರಲಿಂಗ ಹಾಗೂ ಪೂಜಾ ಇವನ್ನೆಲ್ಲ ಮಾಡ್ತಾರೆ. ವಾರಣಾಸಿ ವಿಶ್ವೇಶ್ವರನ ಪೂಜಾ ಮಾಡಿದಂಥ ಪುಣ್ಯ ಬರ್ತದೆ ಅಂತಿಕೊಂಡು ಈ ಗದಗ ಬೆಟಗೇರಿ ಸುತ್ತಿರ್ತಕ್ಕಂಥ ಗ್ರಾಮದ ಭಕ್ತ ಜನರು ಬಂದು ಮುಂಜಾನೆ ಇಲ್ಲಿ ಪೂಜಾ ಮಾಡ್ಕೋತಾರೆ. ಆಮೇಲೆ ಅಣ್ಣಿಗೇರಿಗೆ ಹೋಗಿ ಮತ್ತು ಹೊಂಬಳದ ಶಂಕರಲಿಂಗನ ಪೂಜಾ ಮಾಡಿ ಆ ಈಶ್ವರಿಗೆ ಪ್ರಾರ್ಥನೆ ಮಾಡುವಂಥವ್ರಾಗ್ತಾರೆ. ಇವತ್ತಿನ ದಿವಸ ಮಹಾಶಿವರಾತ್ರಿ ಬರುತ್ತೆ, ಅನೇಕವಾದಂತಹ ಭಕ್ತರ ದರ್ಶನಕ್ಕೆ ಬರ್ಲಿಕ್ಕೆ ಹತ್ತಾರೆ. ಎಲ್ಲರಿಗೂ ಕಲ್ಯಾಣ ಆಗಲಿ, ಲೋಕಾ ಸಮಸ್ತ ಸುಖಿನೋ ಭವಂತು. ಬ್ರಾಹ್ಮಣರು ಅನ್ನೋದಂದ್ರಿಂದ ಎಲ್ಲ ಜಗತ್ತಿಗೂ ಕಲ್ಯಾಣ ಆಗಲಿ, ಎಲ್ಲರಿಗೂ ಆ ಕಲ್ಯಾಣ ಆಗಲಿ ಎಂಬುವ ದೃಷ್ಟಿಯಿಂದ ಇವತ್ತಿನ ದಿವಸ ಎಲ್ಲ ಋತ್ವಿಜರು ಆ ಈಶ್ವರನನ್ನು ಅಭಿಷೇಕ ಮಾಡಿ ಲೋಕ ಕಲ್ಯಾಣಕ್ಕೆ ಈ ಕಾರ್ಯಕ್ರಮವನ್ನು ಮಾಡುವಂಥವರಾಗ್ಯಾರ.
ವೀಕ್ಷಕರೇ, ನೋಡಿದ್ರಲ್ಲ, ಅತ್ಯಂತ ಪ್ರಾಮುಖ್ಯವಾಗಿದ್ದು ಇವತ್ತು ನಾವೆಲ್ಲ ಏನು ಅಂದ್ರೆ ಪಾಪ ಪರಿಹಾರ. ಅನೇಕ ಪ್ರತೀತಿ ಇದೆ. ಮಹಾಶಿವರಾತ್ರಿ ಯಾಕೆ ಮಾಡ್ತಾರೆ, ಏನು ಶಿವನ ಆರಾಧನೆ ಯಾಕೆ ಮಾಡಬೇಕು, ಶಿವ ಪಾರ್ವತಿಯರ ಏನು ಒಂದು ಅತ್ಯಂತ ಅದ್ಭುತ ಮಿಲನದ ಕಾಲ ದಿನ ಇವತ್ತು. ಮತ್ತೆ ವಿಷವನ್ನ ಸೇವಿಸಿ ಈ ಜಗತ್ತನ್ನ ಸಂರಕ್ಷಿಸಿದ ದಿನ ಇವತ್ತು. ಅದಕ್ಕೆ ವಿಷಕಂಠ ಅಂತ ಇದ ಶಿವ. ಸೊ ಹಾಗಾಗಿ ಇವತ್ತು ಶಿವರಾತ್ರಿ, ಅದರಲ್ಲಿ ವಿಶೇಷವಾಗಿ ಮಹಾಶಿವರಾತ್ರಿ ಅಂತ ಯಾರು ಇವತ್ತು ಭಕ್ತಿಯಿಂದ ತಮ್ಮ ಶಕ್ತಾನುಸಾರ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ, ಉಪವಾಸ ಮಾಡ್ತಾರೆ, ಈಶ್ವರನ ಜಪಿಸ್ತಾರೆ, ಆರಾಧಿಸ್ತಾರೆ, ಅವ್ರಿಗೆಲ್ಲ ಸದ್ಗತಿ ಪ್ರಾಪ್ತಿ ಆಗತ್ತೆ. ನೀವು ಏನು ಹೇಳೋದು ಬೇಕಾಗಿಲ್ಲ, ಓಂ ನಮಃ ಶಿವಾಯ ಅಂತ 1008 ಬಾರಿ ನೀವು ಹೇಳಿದರೆ ಅದ್ಭುತವಾದಂಥ ಮನಪರಿಹಾರ ಆಗತ್ತೆ, ಬದುಕು ಬದಲಾವಣೆ ಆಗತ್ತೆ, ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ಸಿಗತ್ತೆ ಅಂತ ಹೇಳ್ತಾರೆ. ಅದರ ಜೊತೆಗೆ ಮುಂಬರುವ ದಿನಗಳಲ್ಲಿ ವಿಶೇಷವಾದಂಥ ಶಕ್ತಿ, ಭಕ್ತಿ, ಯುಕ್ತಿ ನಮಗೆ ಸಿಗತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಶಿವನ ಆರಾಧನೆ ಮಾಡಬೇಕು, ಮತ್ತೆ ಬಡವರಿಗೆ ದಾನ ಧರ್ಮ ಕೊಡಬೇಕು. ಸೊ ಇದು ವಿಶೇಷವಾದಂಥ ದಿನ. ಎಲ್ಲಕ್ಕಿಂತ ಮುಖ್ಯ ಖರ್ಜೂರ್ ಕೊಡಬೇಕು. ಯಾರಿಗೆ ಅವುಗಳನ್ನು ತಗೊಳ್ಳಿಕ್ಕೆ ಶಕ್ತಿ ಇಲ್ಲ ಅವರಿಗೆ ದಾನ ಮಾಡಬೇಕು ಅಂತ. ಆದರೆ ಒಟ್ಟಾರೆ ತ್ರಿಕೂಟೇಶ್ವರನ ದರ್ಶನ ಇವತ್ತು ಅತ್ಯಂತ ಪವಿತ್ರವಾದದ್ದು. ನಿಮ್ಮ ಎಲ್ಲ ಮನವನ್ನು ಪರಿವರ್ತನೆ ಮಾಡುವಂಥದ್ದು, ಪಾಪವನ್ನು ಪರಿಹಾರ ಮಾಡುವಂಥದ್ದು, ಪುಣ್ಯಕಾಲದಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗುವಂಥ ಇವತ್ತು ಅದ್ಭುತ ಶಕ್ತಿ ಭಕ್ತಿಯ ನೆಲೆ ತ್ರಿಕೂಟೇಶ್ವರ ದೇವಸ್ಥಾನ. ಸೊ ಹಾಗಾಗಿ ತ್ರಿಕೂಟೇಶ್ವರನ ಇವತ್ತು ಏನಿಲ್ಲ, ನೀವು ಒಂದು ತ್ರಿಕೂಟೇಶ್ವರ ದೇವಸ್ಥಾನಕ್ಕೆ ಹೋದರೆ ಒಂದೇ ಒಂದು ಬಿಲ್ವ ಪತ್ರಿಯನ್ನು ನೀವು ಹಾಕಿಬಿಟ್ರೆ ಸಾಕು, ಬಹಳಷ್ಟು ನಮ್ಮ ಪಾಪಗಳು ಪರಿಹಾರ ಆಗ್ತವೆ ಅಂತ ಅದು ಪ್ರತೀತಿ. ಅದನ್ನೇ ರತ್ನಾಕರ ಭಟ್ರು ಹೇಳಿದ್ದಾರೆ. ಬಿಲ್ವ ಪತ್ರಿ ಬಹಳ ಶ್ರೇಷ್ಠ. ಅದು ಆ ಪತ್ರೆಯಲ್ಲಿ ಮೂರು ದಳ ಇರುತ್ತೆ. ಅದು ವಿಷ್ಣು, ಬ್ರಹ್ಮ, ವಿಷ್ಣು, ಮಹೇಶ್ವರ ಅವರನ್ನು ಆರಾಧನೆ ಮಾಡ್ದಂಗೆ. ಸೊ ಒಟ್ಟಾರೆ ಇವತ್ತು ತ್ರಿಕೂಟೇಶ್ವರ ದೇವಸ್ಥಾನದಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು ಈಗೂ ಇದಾವೆ, ನಡೀತಾ ಇದ್ದಾವೆ. ಅಹೋರಾತ್ರಿ ನಡೆಯುತ್ತೆ. ಬೆಳಗಿಂದ ಸದ್ಭಕ್ತರು ಸಾವಿರಾರು ಜನ ಬಂದು ತಮ್ಮ ಭಕ್ತಿಯನ್ನು ಅರ್ಪಿಸಿ ಈಶ್ವರ ದರ್ಶನ ಪಡೆದು ಪುಣ್ಯ ಪ್ರಾಪ್ತಿಯನ್ನು ಮಾಡ್ಕೊಂಡಿದ್ದಾರೆ, ತಮ್ಮ ಪಾಪಗಳ ಪರಿಹಾರವನ್ನು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಇವತ್ತು ಪಾಪ ಹರ ತ್ರಿಕೂಟೇಶ್ವರ. ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.